ನಮ್ಮಲ್ಲಿ ಒಂದೇ ಒಂದು ವ್ಯಕ್ತಿ ಇತ್ತು. ಆ ವ್ಯಕ್ತಿ ಈಗ ನಾವು ಕಳ್ಕೊಂಡಿವಿ. ಅವ್ರು ಯಾರಂದ್ರೆ ರಾಜಾ ವೆಂಕಟಪ್ಪ ನಾಯಕ್.
ಅಂಗವಿಕಲದ ಗಾಡಿ ಕೊಟ್ಟಾರ ನಮ್ಗೆ, ಮನೆತನ ಬಂದು ಎಲ್ಲ ಅಭಿವೃದ್ಧಿ ಮಾಡ್ಯಾರ ನಮ್ಗೆ.
ರಾಜುಗೌಡ ಹೆಲ್ಪ್ ಮಾಡ್ರ, ಕೆಲಸ ಮಾಡ್ರ.
ಕ್ರಿಕೆಟು, ಪಿಕ್ಚರು ಬರೀ ಅದರಲ್ಲೇ ಅವರು ಕಳೆಯತ್ತಾರ.
ಸರ್, ನಾವು ಬಹುಕಾಲಿಂದ ಕಾಂಗ್ರೆಸ್ ಹೆಲ್ಪ್ ಭಾಳ ಆಗ್ಯದ್ರಿ ಸರ್.
ಅಭಿವೃದ್ಧಿ ಮಾಡೋ ನಾಯಕ ಅಂದ್ರೆ ನಮ್ಮ ಏಕೈಕ ನಾಯಕ ರಾಜುಗೌಡ ಸರ್.
ಆ ರೀತಿನೇ ಯಾರು ಒಳ್ಳೆಯವರು, ಯಾರು ಕೆಟ್ಟರು, ಎಲ್ಲರೂ ಹಂಗ್ಯಾರ ಅವ್ರು, ಎಲ್ಲರೂ ಹಂಗ್ಯಾರ.
ನೀರು ಸೌಲಭ್ಯ ಮಾಡ್ಯಾನ, ಮತ್ತು ಅದಕ್ಕಾಗೇನ ಬರ್ಬೇಕು ರಾಜುಗೌಡರು.
ಸುರಪುರ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವೇ ಗೆಲುವು.
50,000 ರೋಡ್ ತರ್ತೀವಿ ನಾವು ಕಂಪಲ್ಸರಿ.
Surapura ಶೂರರ ವೀರರ ನಾಡು, ಶೂರಪುರ ಅಂತ ಕೂಡ ಕರೀತಾರೆ. ಈ ಬಾರಿ ಉಪಚುನಾವಣೆ ಇದೆ ಸುರಪುರದಲ್ಲಿ. ಒಂದು ಕಡೆ ರಾಜುಗೌಡ, ಇನ್ನೊಂದು ಕಡೆ ಅಕಾಲಿಕವಾಗಿ ಮರಣ ಹೊಂದಿದ ರಾಜ ವೆಂಕಟಪ್ಪ ನಾಯಕ ಅವರ ಪುತ್ರ ರಾಜ ವೇಣುಗೋಪಾಲ್ ನಾಯಕ್ ಇದ್ದಾರೆ. ಹಾಗಾದ್ರೆ ಈ ಬಾರಿ ಜನರ ಒಲವು ಯಾರಿದೆ, ಮತದಾರನ ಮನದಾಳ ಏನಿದೆ, ಜನರ ಒಲವು ಯಾರ ಪರ ಇದೆ ತಿಳ್ಕೊಂಬರೋಣ. ಬನ್ನಿ ಸುರಪುರಕ್ಕೆ ಹೋಗೋಣ. ಯಾಕೆಂದ್ರೆ ಇಲ್ಲಿ ಒಂದು ಬಾರಿ ರಾಜ ವೆಂಕಟಪ್ಪ ನಾಯಕ ಗೆಲ್ತಾ ಇದ್ರೆ, ಇನ್ನೊಂದು ಬಾರಿ ರಾಜುಗೌಡ ಗೆಲ್ತಾ ಇದ್ದಾರೆ. 2004ರಿಂದ ರಾಜುಗೌಡ ಗೆಲ್ತಾ ಬರ್ತಾ ಇದ್ರೆ, ಇನ್ನೊಂದ್ ಕಡೆ ರಾಜ ವೆಂಕಟಪ್ಪ ನಾಯಕ ಅವರು 90ರ ದಶಕದಿಂದನೇ ಗೆಲ್ತಾ ಇದ್ದಾರೆ. ಹಾಗಾಗಿ ಬನ್ನಿ ಸುರಪುರಕ್ಕೆ ಹೋಗೋಣ, ಮತದಾರನ ಮನದಾಳವನ್ನು ತಿಳ್ಕೊಳ್ಳೋಣ. ಈ ಬಾರಿ ಬೈ ಎಲೆಕ್ಷನ್ ನಲ್ಲಿ ಯಾರು ಗೆಲ್ತಾರೆ? ವೇಣುಗೋಪಾಲ್ ನಾಯಕ್, ರಾಜುಗೌಡ, ಯಾರು ಸುರಪುರಕ್ಕೆ ಒಳ್ಳೆಯ ಅಭಿವೃದ್ಧಿ ಮಾಡುವ ವ್ಯಕ್ತಿ?
ನಮ್ಮಲ್ಲಿ ಒಂದೇ ಒಂದು ವ್ಯಕ್ತಿ ಇತ್ತು. ಆ ವ್ಯಕ್ತಿ ಈಗ ನಾವು ಕಳ್ಕೊಂಡಿವಿ. ಅವ್ರು ಯಾರಂದ್ರೆ ರಾಜಾ ವೆಂಕಟಪ್ಪ ನಾಯಕರು. ಅವ್ರ ಮನೆತನ ಮೊದಲಿಂದಲೂ ಎಲ್ಲ ಜಾತಿ ವರ್ಗಕ್ಕೆ, ಎಲ್ಲ ಜನಾಂಗದವರಿಗೆ, ಎಲ್ಲ ಬಡವರಿಗೆ, ಎಲ್ಲರಿಗೆ, ಮಧ್ಯಮದವರಿಗೆ, ಎಲ್ಲರಿಗೆ ಒಂದೇ ಸಮನಾಗಿ ನೋಡ್ಕೊಂಥ ವ್ಯಕ್ತಿ ಯಾರಾದ್ರೂ ಇದ್ದರೆ ಅದು ದಿವಂಗತ ರಾಜಾ ವೆಂಕಟಪ್ಪ ನಾಯಕ್. ಅವ್ರಿಗೆ ನಾವು ದಿವಂಗತ ಅನ್ಬೇಕಾದ್ರೂ ನಮಗೆ ದುಃಖ ಬರ್ತದೆ. ಹಿಂಗಾಗಿ ಅವರು ಒಂದು ಒಳ್ಳೆಯ ವ್ಯಕ್ತಿ, ಅವ್ರ ಮನೆತನ ಒಳ್ಳೆಯದು. ನಾವು ಆದಷ್ಟು ನಮ್ಮ ರಂಗಂಪೇಟೆ ತಿಮ್ಮಾಪುರ ಜನ ಅವರಿಗೆ ನಾವು ನಂಬಿದ್ದೇವೆ.
ಹಂಗಾಗಿ ಈಗ ಅವ್ರ ಮಗನ ಮೇಲೆ ಭರವಸೆ ಇಡ್ತೀರಾ ಸರ್?
ಪ್ರಶ್ನೆನೂ ಬರಲ್ಲ. ಎಂಥ ವ್ಯಕ್ತಿ ಅಂಥ ಮಕ್ಕಳು.
ಈಗ ಏನ್ ಬಯಸ್ತೀರಾ ಈ ಭಾಗದಲ್ಲಿ, ಏನು ಕೆಲಸಗಳು ಮಾಡಬೇಕು ಅಂತ ಬಯಸ್ತೀರಾ?
ಕೆಲಸಗಳು ಇರವೇ, ಸದಾ ಇರ್ತವೆ. ಆದಷ್ಟು ಸ್ಪಂದನೆ ಮಾಡ್ತಾರೆ. ಹಿಂಗಂತಲ್ಲ, ಯಾವಾಗಲೂ ಯಾವುದೇ ಕೆಲಸ ಮಾಡಬೇಕಾದ್ರೆ ಅವ್ರ ಕಡೆ ಹೋದರು ಯಾವತ್ತೂ ಅವರು ಆಗ್ತಿದ್ರೆ ಆಗ್ತದೆ, ಇಲ್ಲಾಂದ್ರೆ ಇಲ್ಲ. ನೇರ ನುಡಿಯ ವ್ಯಕ್ತಿಗಳು ಯಾವಾಗಲೂ ಹೇಳಿ. ಆಮೇಲೆ ಇಲ್ಲಿ ಅಂತಂದ ಜ್ವಲಂತ ಸಮಸ್ಯೆಗಳನ್ನು ಅವ್ರು ಮಾಡಿದ್ದಾರೆ, ಮುಂದೂ ಮಾಡ್ತಾರೆ ಅಂತ ನಮ್ಗೆ ಆಶಾಭಾವನೆ ಇದೆ. ಕೆಲವೊಂದು ಸಮಸ್ಯೆಗಳನ್ನು ನಾವು ಹೇಳಿದ್ದೀವಿ, ಮುಂದೆ ಬರ್ತಾ ದಿನಗಳಲ್ಲಿ ಮಾಡ್ಬೋದು. ಇಲ್ಲಿನೂ ಕೂಡ ನಮ್ಮ ಬಜಾರ್ನಲ್ಲಿ ಒಂದು ಶೌಚಾಲಯ ಸಮಸ್ಯೆ ಇತ್ತು, ಹೇಳಿದ್ದೀವಿ. ಅದು ಕೂಡ ಹೈಟೆಕ್ ಶೌಚಾಲಯ ಅವರು ಹಾಕ್ಸಿದ್ರು ಇಲ್ಲೂ. ಮತ್ತು ವೆಂಕಟಪ್ಪ ನಾಯಕ್ ಚೌಕ್, ಅಲ್ಲಿ ತಿಮ್ಮಾಪುರ ಬಸ್ ಸ್ಟ್ಯಾಂಡ್ ಹತ್ರ ಸಮಸ್ಯೆ ಇತ್ತು. ಬರ್ತಕ್ಕಂಥ ಇಲ್ಲಿ ಸಂತಿಗೆ ಜನ ಜನ ಬರ್ಕತ್ತಿದ್ರು, ಅವ್ರಿಗೆ ಸಮಸ್ಯೆ ಇತ್ತು ಅಂಥದ್ದೆಲ್ಲ ಹೇಳಿದ್ದಾರೆ. ಮುಂದೆ ಅದು ಪ್ರೋಗ್ರೆಸ್ನಲ್ಲಿ ಇದೆ ಅಂತ ಅವರು ನಮಗೆ ತಿಳಿಸಿದ್ದಾರೆ. ಸಾಹೇಬರೇ ಮಾಡಿ ಹೋಗಿದ್ದಾರೆ, ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಅದು ಕೂಡ ಆಗ್ತದೆ ಅಂತೆ ಅವರು ನಮಗೆ ಮೊನ್ನೆ ಬಂದ ನಮಗೆ ಭೇಟಿಯಲ್ಲಿ ಬಂದ ಸಮಯದಲ್ಲಿ ಹೇಳಿದ್ದಾರೆ. ನಾವು ಮಾಡ್ತೀವಿ ಅದನ್ನು ಖಂಡಿತವಾಗಿ ಅಂತ ಹೇಳಿದ್ದಾರೆ.
ಹೇಳಿ, Surapura ಅಭಿವೃದ್ಧಿಗೆ ಯಾರು ಬೇಕು?
ನಾವು ವೇಣುಗೋಪಾಲ್ ನಾಯಕ್ ಸಾಬ್ ಬೇಕು, ಕಾಂಗ್ರೆಸ್ ಪಕ್ಷ. ಯಾಕಂದ್ರೆ ರಾಜ ವೆಂಕಟಪ್ಪ ನಾಯಕ್ ನಮ್ಮ ಹಿರಿಯರ ಇದ್ದರಲ್ಲಿಂತ ನಮ್ಗೆ ಆಶೀರ್ವಾದ ಐತೆ ಐತೆ. ಅಂಗವಿಕಲದ ಗಾಡಿ ಕೊಟ್ಟಾರ ನಮ್ಗೆ, ಮನೆತನ ಬಂದು ಎಲ್ಲ ಅಭಿವೃದ್ಧಿ ಮಾಡ್ಯಾರ ನಮ್ಗೆ. ಏನು ಅಂಗವಿಕಲವ್ರಿಗೆ ಅದೇನು ತೊಂದರೆನೇ ಕೊಟ್ಟಿಲ್ಲ. ಮನೆತನ ಬಂದು ಅವರು ಯಾರ ಏನಿಲ್ಲ ಎಲ್ಲ ನೋಡಿ ಹೋಗ್ಯಾರ. ಎಲ್ಲ ಅಂಗವಿಕಲ ಸಲುವಾಗಿ ಭಾಳ ಸೌಲಭ್ಯ ಮಾಡ್ಯಾರ. ನಮ್ಗೆ ಕಾಲು ಕೊಟ್ಟಂಗೆ ಐತಿ ಇದು. ದುಡ್ಯಾಕ ಒಂದು ರೀತಿಲಿಂತ ಹೊರಗೆ ಹೋಗ್ಲಾಕ ನಾಲ್ಕು ಮಂದಿ ಕೈ ಕಾಲು ಇದ್ದವ್ರು ಹೋಗ್ತಾರ, ನಮ್ಗನು ಇದು ಕೊಟ್ಟಾರ ಅವರು. ನಾವು ವೇಣುಗೋಪಾಲ್ಗೆ ಕೊಡ್ತೀವಿ ಓಟು. ಅಭಿವೃದ್ಧಿ ಚಲೋ ಮಾಡ್ಯಾರ ನಮಗೆ. ಅಂಗವಿಕಲ ಸಲಾಗ ಸಾಕಷ್ಟು ಅನುದಾನನೂ ತಂದಾರ ಅವರು Surapura ಕ್ಷೇತ್ರಕ್ಕೆ.
ರಾಜುಗೌಡ.
ರಾಜುಗೌಡ್ರು ಯಾಕೆ ರಾಜುಗೌಡ್ರು ಅಂತ?
ಹೆಲ್ಪ್ ಮಾಡ್ರ, ಕೆಲಸ ಮಾಡ್ರ ಏನ್ರಿ, ನೀರು ಅದ ಕುಡಿಲಾಕ ಏನ್ರಿ, ಭಾಳ ಸಮಸ್ಯೆಗಳು ಮಾಡ್ಯಾರ ಬಡವರಿಗೆ ಏನ್ರಿ.
ಅಲ್ಲ, ನೀರೆಲ್ಲ ಕೆಲ್ಸಗಳು ಮಾಡ್ಕೊಟ್ಟಿದಾರಂತಲ್ಲ, ನೀರಿಂದ
ಬೇಷ್ ಕೊಟ್ರ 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 ಕೊಟ್ರಿ, ಭಾಳಗಳು ಕೆಲಸ ಮಾಡ್ಯಾವ ಏನ್ರಿ.
ಮತ್ತೊಮ್ಮೆ ರಾಜುಗೌಡ.
ಅವ್ರೇ ಆಗ್ತಾರೆ ವಿನ್.
ರಾಜುಗೌಡನು ಮಾಡ್ಯಾರ್ರಿ, ವೆಂಕಟಪ್ಪಗೂ ಮಾಡ್ಯಾರ ಕೆಲಸ, ಇಬ್ಬರು ಮಾಡ್ಯಾರ್ರಿ, ಇಲ್ಲಂತಿಲ್ಲ, ಇಬ್ಬರು ಮಾಡ್ಯಾರ. ರಾಜುಗೌಡ ನೀರಿನಪ್ಪ ನೀರು ಸೊಲೆ ಎಲ್ಲ Surapura ರಂಗಪೇಟೆಗೆ ಎಲ್ಲ ರಾಜುಗೌಡ ನೀರು ಮಾಡ್ಯಾರ, ಇಲ್ಲಂತಿಲ್ಲ. ಇವು ನಮ್ದು ಕಾಂಗ್ರೆಸ್ ಅಂದ್ರೆ ಹೆಣ್ಮಕ್ಳು ಲೇಬರ್ 2000 ಮಾಡ್ಯಾರ. ಹಾಂ ರೀ, ಮತ್ತು ಬಸ್ ಫ್ರೀ ಮಾಡ್ಯಾರ. ಮತ್ತು ನೋಡ್ರಿ ಕಾಂಗ್ರೆಸ್ ಬಾಬು 2000 3000 ಅಂತ ಕರೆಂಟ್ ಫ್ರೀ ಮಾಡ್ಯಾರ. ಎಲ್ಲ ಮಾಡ್ಯಾರ ಇವರು. ಕಾಂಗ್ರೆಸ್ ಪಾರ್ಟಿ ಚಲೋ ಮಾಡ್ಯಾರ, ಒಳ್ಳೆ ಕೆಲಸ ಮಾಡ್ಯಾರ. ಈಗ ಒಳ್ಳೆ ಕೆಲಸ ನಡ್ದಾರ್ರಿ, ಏನು ಜಾತಿ ವಾದ ಏನಿಲ್ಲ, ಚಲೋ ಒಳ್ಳೆ ಎಲ್ಲ ಮನುಷ್ಯ ಹಿಂದೂ ಮುಸ್ಲಿಂ ಕಲ್ತು ಚಲೋ ಇದ್ದೀವಿ ನಾವು. ಆಯ್ತು, ನಮ್ಮ ಇಷ್ಟ.
ಈಗ ತಂದೆ ತೀರ್ಕೊಂಡ್ರು ಸಿಂಪತಿಯಿಂದ ಮಗನಿಗೆ
ತರ್ತೀವಿ 50,000 ರೋಡ್ ತರ್ತೀವಿ ನಾವು ಕಂಪಲ್ಸರಿ.
ರಾಜ ವೇಣುಗೋಪಾಲ್ ನಾಯಕ್.
ಹಾಂ, ತರ್ತೀವಿ.
ಸರ್, ನಾವು ಬೋಕಾಲಿಂದ ಕಾಂಗ್ರೆಸ್ ಹೆಲ್ಪ್ ಭಾಳ ಆಗ್ಯದ್ರಿ ಸರ್. ಮನೆ ಆಗ್ಯದ, ಲೋನ್ ಆಗ್ಯದ, ವೆಂಕಟಪ್ಪ ನಾಯಕರು ಮಾಡ್ಯಾರ.
ಒಳ್ಳೇದ್ ಮಾಡಿದಾರೆ.
ಹಾಂ, ನಾವು ಅದೇ ಮಾಡ್ತೀವಿ ಸರ್, ಭಾಳ ವರ್ಷದಿಂದ ಅದನ್ನೇ. ಹಾಂ.
ಈಗ ವೆಂಕಟಪ್ಪ ನಾಯಕ್ ಅವ್ರು ತೀರ್ಕೊಂಡ್ರು,
ಈಗ ಅನುಕಂಪ ಅದೇನೇ ಮಾಡ್ತೀವಿ ಸರ್ ನಾವು.
ಅವ್ರ ಮಗ.
ಅವ್ರ ಮಗ.
ಮತ್ತೆ ಅವ್ರ ಮಗ ಇನ್ನೂ ಹೊಸಬ್ರು ಇಲ್ಲಲ್ಲ.
ಹೊಸಬರು ಸರ್, ಇನ್ನೂ ಅಷ್ಟು ಪ್ರಾಫಿಟ್ ಇಲ್ಲ, ಆದ್ರೆ ಆಗ್ಬೋದು ಸರ್. ಒಂದು ವರ್ಷ 2 ವರ್ಷದಾಗ ಮತ್ತೆ ಮಾಡ್ಬೋದು, ಹೆಲ್ಪ್ ಮಾಡ್ಬೋದು ಸರ್.
ನಿಮ್ಮಂತವ್ರಿಗೆಲ್ಲ ಕಾಂಗ್ರೆಸ್ ಸರ್ಕಾರ ಹೆಲ್ಪ್ ಮಾಡಿದೆ.
ಮಾಡಿದೆ ಸರ್, ಮಾಡಿ.
ಗ್ಯಾರಂಟಿಗಳೆಲ್ಲ ಸಿಕ್ಕಿದೆ ನಿಮ್ಗೆ?
ಸಿಕ್ಕಾವ ಸರ್, 2000 ಬೀಳ್ತಾವ್ರಿ ತಿಂಗಳ, ರಾಸನ್ದು ಬೀಳ್ತಾವ ಎಲ್ಲ.
ಈ ಸುರಪುರದಲ್ಲಿ ರಾಜ ವೇಣುಗೋಪಾಲ್ ನಾಯಕ್.
ಹಾಂ ರೀ ಸರ್.
ಅಭಿವೃದ್ಧಿ ಮಾಡೋ ನಾಯಕ ಅಂದ್ರೆ ನಮ್ಮ ಏಕೈಕ ನಾಯಕ ರಾಜುಗೌಡ ಸರ್.
ಯಾಕೆ
ಯಾಕಂದ್ರೆ ಇಲ್ಲಿ ಒಂದು ಸುಮಾರು ವರ್ಷಗಳಿಂದ ನೀರಿರ್ಲಿಲ್ಲ ಕುಡಿಯೋಕ್ಕೆ. ಬೇಸಿಗೆ ಬಂದ್ರೆ ಸಾಕು ಟ್ಯಾಂಕರ್ಲಿಂದ ಬಾಯಿಲಿಂದ ತರ್ತಿದ್ರು. ಈಗ 24 ಅವರ್ಸ್ ನೀರು, ನಳದ ನೀರು ವ್ಯವಸ್ಥೆ ಮಾಡಿದ್ದಾರೆ. ಹಂಗಾಗಿ ರಾಜಗೌಡನೇ ಬರ್ತಾರೆ ಸರ್, ಪಕ್ಕ ಬರ್ತಾರೆ ಸರ್.
ಬರ್ತಾರೆ? ಕಳೆದ ಬಾರಿ ಸೋತಿದ್ರು, ಈ ಬಾರಿ ಸಿಂಪತಿ ಬೇರೆ ಇದೆ ಅವರ ರಾಜ ವೆಂಕಟಪ್ಪ ನಾಯಕ್ ಅವ್ರು ತೀರ್ಕೊಂಡಿರೋದು.
ಸರ್, ಸಿಂಪತಿಗಿಂತ ಅಭಿವೃದ್ಧಿ ನೋಡ್ಬೇಕಂತ ಅನ್ಕೊಂತೀನಿ ಸರ್. ಹಂಗಾಗಿ ರಾಜಗೌಡನೇ ಪಕ್ಕ ಬರ್ತಾರೆ. ಈ ಸಾಲ ಅಂತೂ ಬಂದೇ ಬರ್ತಾರೆ.
ಬಟ್ ರಾಜ್ಯ
ಹೋದ್ ಸಾಲ ಕಳ್ಕೊಂಡಿದ್ರು, ಎಲ್ಲ ಜನ ಕಳ್ಕೊಂಡಿದ್ರು. ಈ ಸಾಲ ಯಾವ ತಪ್ಪು ಮಾಡಲ್ಲ, ಮತ್ತೆ ಗೆಲ್ಸ್ತಾರೆ.
ಸರ್ಕಾರ ಕಾಂಗ್ರೆಸ್ ಇದೆಯಲ್ಲ, ಹಂಗಾಗಿ.
ಸರ್ಕಾರ ಸಂಬಂಧ ಪಡಲ್ಲ ಸರ್, ಇಲ್ಲಿ ಲೋಕಲ್ ಸಂಬಂಧ ಪಡುತ್ತೆ. ರಾಜಗೌಡನೇ ಇಂಪಾರ್ಟೆಂಟ್. ಸುರಪುರಕ್ಕೆ ಅಭಿವೃದ್ಧಿ ಬೇಕಂದ್ರೆ ರಾಜಗೌಡ ಬರ್ಬೇಕು.
ರಾಜ ವೆಂಕಟಪ್ಪ ನಾಯ್ಕಿಗೆ ಬೇಡ್ತೀವಿ. ನಾವು ಯಾಕಡೆ ಒಳ್ಳೆ ಆಡೋದಿಲ್ರಿ. ಹಾಂ, ಅದಕ್ಕೆ ನಾವು
ಯಾಕೆ ಅವ್ರೇನ್ ಕೆಲಸ ಮಾಡಿದಾರೆ ಇಲ್ಲಿ?
ಮಾಡ್ಯಾರ್ರಿ, ಮನೆ ಮಾಡ್ಯಾರ, ರೋಡ್ ಮಾಡ್ಸ್ಯಾರ, ಎಲ್ಲ ನಮಗೆ ಮಾಡ್ಯಾರ.
ಮಾಡಿದ್ದಾರೆ.
ಅವ್ರದ್ದು ಪುಣ್ಯ ರೀ ಅದು. ಇಂದಿರಾ ಗಾಂಧಿ ಒಂದು ರೊಟ್ಟಿ ಉಣ್ತೀವಿ ಅಂತ ಅವ್ರು ಮಾಡಿದ್ದಲ್ಲ ಮೊದಲು. ಈಗ ಯಾರು ಮಾಡ್ಯಾರ? ಈಗೇನು ಲಾಭ ಇಲ್ರಿ.
ಬಿಜೆಪಿ ಏನ್ ಮಾಡಿಲ್ವಾ?
ಏನು ಮಾಡ್ಯಾರ್ರಿ?
ರಾಜಗೌಡ ಎಲ್ಲ
ಏನು ಮಾಡ್ಯಾರ್ರಿ? ಮಾಡಿದ್ದು ಯಾವ್ದಾನ ಇಟ್ಟು ಓಣ್ಯಾಗ ಸಿಸಿ ರೋಡ್ ಪಸ್ ರೋಡ್ ಇಟ್ಟೆ ಮಾಡ್ಯಾರ. ತಿಂಗಳ ತಿಂಗಳ ರೊಕ್ಕ ಬರ್ತಾವ್ರಿ, ವಯಸ್ಸು ರೊಕ್ಕ, ಅಕ್ಕಿ ಅಕ್ಕಿ ಉಣ್ತೀವಿ ಅವ್ರ ಪುಣ್ಯದಲೇಸಿ ಎಲ್ಲ ನಾವು ಅವ್ರದಾಗ.
ಗೃಹಲಕ್ಷ್ಮಿ, ಕರೆಂಟ್ ಫ್ರೀ ಇದೆ, ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿದ್ದಾರೆ.
ಹಾಂ ಹಾಂ, ಬಸ್ ಈಗ ರೊಕ್ಕ ಇಲ್ಲ ಅವ್ರಿಗೆ, ಮತ್ತೆ ತಿಂಗಳ ತಿಂಗಳ 2000 ರೂಪಾಯಿ ಕೊಡ್ತಾರೆ ರಾಸನ್ದು. ಭಾರಿ ಅನುಕೂಲ ಮಾಡ್ಯಾರ ಅವ್ರ ಪುಣ್ಯದಲೇಸಿ. ಇತ್ತು ಏನು ಮಾಡಿದ್ದು ಕಾಣವಲ್ದು ರೀ ನಮಗೆ.
ಯಾವ ರೀತಿನೂ ಯಾರು ಒಳ್ಳೆಯವರು, ಯಾರು ಕೆಟ್ಟರು, ಎಲ್ಲರೂ ಹಂಗ್ಯಾರ ಅವ್ರು. ಎಲ್ಲರೂ ಎಲ್ಲರೂ ಹಂಗ್ಯಾರ.
ಎಲ್ಲ ಹಂಗೆ, ಅವ್ರು ಯಾರು ಸರಿ ಇಲ್ಲ.
ಯಾರು ನಮ್ಗೇನು 1 ರೂಪಾಯಿ ಸಹಾಯ ಮಾಡಿಲ್ಲ ಇವತ್ತಿನಾದ್ರೂ.
ಯಾಕೆ?
ಏನು ಮಾಡಿಲ್ಲ. ಸುಮ್ಮನೆ ಯಾಕಡೆ ಬಂದ ಕಡೆ ಗುದ್ದದ, ಸುಮ್ಮನೆ ಕುಂತು ಬಿಡೋದು ಆ ಕಡೆ. ಯಾರ ಕಡೆಗೆ ಹೋದ್ರೂ ಸುಖ ಇಲ್ಲ. ಹಾಂ, ಹಂಗೆ ಅದು ಹಣೆ ಬಾರ, ಸುದ್ದಿಲ್ಲ ಅದು ಹಣೆ ಬಾರ.
ಏನಿಲ್ಲ, ಎಲ್ಲ ವೇಸ್ಟ್ ಬಂದವರೆಲ್ಲ.
ಏನೇನು. ಹಾಂ, ಬಂದರೆ ಏನದ? ರಾಜಗೌಡ ಒಂದು ಊರೆಲ್ಲ ನೀರು ಮಾಡ್ಯಾನ. ಅವನಿಗೊಬ್ಬ ಹೆಣ್ಮಕ್ಳು ನೆನೆಸ್ತಾರ, ಇಲ್ಲ ಅಂತ ಅನ್ನಂಗಿಲ್ಲ. ಈತ ಏನು ಮಾಡಿಲ್ಲ. ಈಗ ಈಗ ಮೊನ್ನೆ ಮೊನ್ನೆ ಬಂದು ಈತ ವಾದ. ಮತ್ತು ಈಗ ಬಂದು ಮುಂದೆ ಮಗ ಏನು ಮಾಡ್ತಾನೆ ಗೊತ್ತಿಲ್ಲ. ಏನಿಲ್ಲ, ಹಿಂದಕ್ಕೆ ಬಿದ್ದ ಜನ ಹಿಂದಕ್ಕೆ ಬೀಳ್ಬೇಕು, ಮುಂದಕ್ಕಾದ್ರೆ ಮುಂದಕ್ಕೆ ಆಗ್ಬೇಕು. ಹಿಡಿತಾರ ಹಿಂದಕ್ಕೆ ಬಿದ್ದು ಏನಾನ. ಹಾಂ,
ಬಟ್ ತಂದೆ ತೀರ್ಕೊಂಡಿರೋದ್ರಿಂದ ಅವ್ರ ಸಿಂಪತಿ ಇದೆಯಲ್ಲ, ಹೆಂಗೆ?
ಏನು ಮಾಡ್ತಾನೋ ಇಲ್ಲ ಮುಂದೆ ಅವ್ರು ಬಿಟ್ಟದ್ರಿ. ಹಾಂ, ಅವ್ರಿಗೆ ಬಿಟ್ಟದ್ರಿ. ಆಚೆಗೆ ಅಂದ್ರೆ ಹಿಂದೆ ಬೆಂಬಲ ಇರ್ತದ, ಇಲ್ಲ ಅಂದ್ರೆ ಇಲ್ಲ. ಹಾಂ, ಮತ್ತೆ ಆಯ್ತು ರೀ. ಹ್ಞೂ, ಹಾಂ, ಆಯ್ತು ಆಯ್ತು ರೀ.
ಏನಾದ್ರು ರಾಜುಗೌಡರು ಗೆಲ್ಲೋ ಚಾನ್ಸ್ ಇದೆಯಾ ಮತ್ತೆ?
ಏನು ಮಾಡ್ತಾನನ್ರಿ ಮತ್ತೆ? ಆ ಮಾಡೋದೇನು ಬಿಡು, ಮಸ್ತ್ ಅನುಕೂಲ ಮಾಡ್ಯಾನ. ಮತ್ತೆ ಈಗಿನ ಪೂರ್ತಿಯಾಗಿ ಏನಾಯ್ತು ಗೊತ್ತಿಲ್ಲ ನೋಡ್ರಿ.
Surapura ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವೇ ಗೆಲುವು. ಬಿಜೆಪಿ ಅವರು ಏನು ಮಾಡಿದ್ರು ಪ್ರಯೋಜನವಿಲ್ಲ.
ಯಾಕೆ?
ಮಾಡ್ತಾರೆ ಯಾಕೆ ಅಂದ್ರೆ ಇಲ್ಲಿ ಇರ್ತಾರ, ಬೆಂಗಳೂರಿನಲ್ಲಿ ಇರ್ತಾರ, ಯಾರು ಫೋನ್ ಮಾಡಿದ್ರು ಇಶ್ಯೂ ಮಾಡಂಗಿಲ್ಲ. ಜನರ ತೊಂದರೆಗಳನ್ನು ಆಗಲಿ ಯಾವುದೇ ಕಷ್ಟಗಳನ್ನು ನೋಡೋದಿಲ್ಲ. ಅದಕ್ಕೆ ಎಲ್ಲರೂ ಈ ಸಲ ಮತ್ತೆ ಕಾಂಗ್ರೆಸ್ಗೆ ಎಲ್ಲರ ಮತ ಕೊಡ್ತೀವಿ. ಕ್ರಿಕೆಟು, ಪಿಕ್ಚರು ಬರೀ ಅದರಲ್ಲೇ ಅವರು ಕಳೆಯತ್ತಾರ. ಲಾಕ್ಡೌನ್ನಲ್ಲಿ ಬಂದು ನಮ್ಮ ರಂಗಂಪೇಟೆಯಲ್ಲಿ ಕೆಲವು ಮಾಸ್ಟರ್ ಪ್ಲ್ಯಾನ್ ಆಯಿತು. ಒಂದಿನನೂ ಯಾರ ಜನರ ಕಷ್ಟಗಳನ್ನು ನೋಡಿಲ್ಲ ಅವರು. ಎಲ್ಲ ಸಮಸ್ಯೆಗಳು ಇರೋದ್ರಿಂದ ಅವರ ಬೆಂಬಲ ಕಡಿಮೆ ಕಡಿಮೆ.
ಕಷ್ಟ ಅಂದಾಗ
ಕಷ್ಟ ಕಾಂಗ್ರೆಸ್ ಎಲ್ಲರೂ ಸಹಕಾರ ಮಾಡೋದು ಕಾಂಗ್ರೆಸ್. MP ಅವರು ಇದ್ರು ಒಂದ್ಸಲ 5 ವರ್ಷ ಆದ್ರೂ ಒಂದ್ಸಲ ಸುರಪುರಕ್ಕೆ ಬಂದಿಲ್ಲ, ಯಾದಗಿರಿ ಬಂದಿಲ್ಲ, ಯಾವುದೇ ಅಭಿವೃದ್ಧಿ ಮಾಡಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಮತ.
ನಿಮ್ಗೆ ಯಾರು ಮಹಿಳೆಯರಿಗೆ ಯಾರು ಒಳ್ಳೆ ಕೆಲಸ ಮಾಡಿದಾರೆ?
ಆಕಿನ ಒಳ್ಳೇದ್ ಮಾಡ್ಯಾಳ್ರಿ.
ಯಾರು?
ಇಂದಿರಾ ಗಾಂಧಿ. ಇಂದಿರಾ ಗಾಂಧಿ.
ಇಂದಿರಾ ಗಾಂಧಿ. ಇಂದಿರಾ ಗಾಂಧಿ ಕಾಲದಲ್ಲೇ ಒಳ್ಳೇದಾಗಿದೆ ಅವತ್ತಿಂದ. ಈಗ ಕಾಂಗ್ರೆಸ್ ಅಲ್ಲಿ ಮಹಿಳೆಯರಿಗೆ ಏನ್ ಸಿಕ್ಕಿದೆ?
ಸಿಕ್ಕದ್ರಿ.
ರಾಜಗೌಡ ಬರ್ಬೇಕು.
ಯಾಕೆ?
ಅವ್ರು ನೀರು ಸೌಲಭ್ಯ ಮಾಡ್ಯಾನ, ಮತ್ತೆ ಅದಕ್ಕಾಗಿನ ಬರ್ಬೇಕು ರಾಜಗೌಡರು. ರಾಜಗೌಡ ಗೆಲ್ಲಬೇಕು, ಅದಕ್ಕಾಗಿ ನಾವು ರಾಜಗೌಡ ಮಾಡೋದು.
ರಾಜುಗೌಡ. ರಾಜುಗೌಡರು ಬೆಂಗಳೂರಲ್ಲಿ ಇರ್ತಾರೆ ಜಾಸ್ತಿ, ಇಲ್ಲಿ ಬರಲ್ಲ ಅಂತಾರೆ.
ಅವ್ರು ಬೆಂಗಳೂರಾಗ ಇದ್ರೂ ಸುರಪುರದಾಗ ಇದ್ದಂಗ್ರಿ.
ಕೆಲಸಗಳಾಗುತ್ತೆ,
ಕೆಲಸ ಆಗ್ತಾವ, ಫೋನ್ಯಾಗ ಆಗ್ತಾವ, ಇಲ್ಲಾಂದ್ರೆ ಬಂದು ಪ್ರಾಬ್ಲಮ್ ಇದ್ರೆ ಮಾಡ್ತಾರ.
ತುಂಬಾ ಆಕ್ಟಿವ್ ಇದ್ದಾರೆ.
ಹಾ ಹಾ ಬಡವ್ರ ಮನುಷ್ಯ ರಾಜುಗೌಡ.
2004 ಗೆದ್ದಿದ್ದಾರೆ, ಕಳೆದ ಬಾರಿ ಸೋತ್ರು, ಈ ಬಾರಿ ಮತ್ತೆ ಗೆಲ್ಲಿಸ್ತಾರೆ.
ಗೆದ್ದಾರ, ಸೋತ್ರು,
ಏನ್ ಕೆಲಸಗಳು ಮಾಡ್ಬೇಕು ಈ Surapura ರಾಜುಗೌಡ ಮತ್ತೆ?
ಏನಿಲ್ರಿ, ಬಡವ್ರಿಗೆ ಮನೆ ಗಿನಿ ಹಾಕ್ಬೇಕು, ಮತ್ತಂದ್ರ ಮನಿನೇ ಜಾಸ್ತಿ ಬಡವ್ರಿಗೆ ಇಲ್ಲಿ, ಹಂಗಾಗಿ ರಾಜಗೌಡ ಬರ್ಬೇಕು.
ನಮ್ ಸರಿಯಾದ ವ್ಯಕ್ತಿ ಅಂತಂತಂದ್ರೆ ರಾಜಾ ವೇಣುಗೋಪಾಲ್ ನಾಯಕ್ ಅವರು. ಒಳ್ಳೆ ಮನುಷ್ಯ, ನೇರ ನುಡಿ, ಯಾವುದೋ ಕೆಟ್ಟ ಅಭ್ಯಾಸಗಳಿಲ್ಲ, ಏನಿಲ್ಲ, ಒಳ್ಳೆ ಮನುಷ್ಯ. ಮತ್ತು ಪಿಕ್ಚರು, ಟಾಕೀಸು, ಅವು ಯಾವ ಹೋಟೆಲ್ ಗಿಟೆಲ್ ಯಾವ ಇಲ್ಲ ಅವರು. ಯಾಕಂತಂದರೆ ಜನರೇ ಬೆಳೀಲಿ ಅಂತ ಅನ್ನೋ ಒಂದು ಮನೋಭಾವನೆ ಅವ್ರ ಬೆಲ್ಲಿರುವಾಗ ಇವರು ಹೋಟೆಲ್ಲು ನಾನು ಇದು ತಕ್ಕಂಡು ಕುಂತೆ, ಟಾಕೀಸ್ ತಕ್ಕಂಡು ಕುಂತೆ, ಹೋಟೆಲ್ ತಕ್ಕಂಡು ಕುಂತೆ, ಯಾವ ಅಂತ ಚಟ ಇಲ್ಲ. ಜನರನ್ನು ಬೆಳೆಸ್ತಕ್ಕಂಥ ಒಂದು ಮನೋಭಾವನೆ ಅವ್ರ ಬೆಲ್ಲಿ ಬಹಳ ಬೆಸ್ಟ್ ಮನುಷ್ಯ. ಹೀಗಾಗಿ ನಾವು ರಾಜ ವೇಣುಗೋಪಾಲ್ ನಾಯಕ್ ಅವರನ್ನೇ ಆಯ್ಕೆ ಮಾಡ್ತೀವಿ.
ಕಾಂಗ್ರೆಸ್ ಬಗ್ಗೆನೂ
ಒಳ್ಳೆ ಅಭಿಪ್ರಾಯ ಇದೆ, ಗ್ಯಾರಂಟಿಗಳ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ. ಯಾಕಂತ ಕೇಳಿದ್ರೆ ನಾವು ಸುತ್ತಮುತ್ತಲ ಹಳ್ಳಿಯಲ್ಲಿ ಪ್ರಚಾರ ಮಾಡ್ಲಕ್ಕೆ ಹೋಗ್ತೀವಿ. ಪ್ರಚಾರ ಮಾಡಕ್ಕೆ ಹೋದಾಗ ಎಲ್ಲ ಜನನೂ ಕೇಳ್ತದೆ, ನಾವು ಗ್ಯಾರಂಟಿಗಳ ಬಗ್ಗೆದಾಗ ನಾವು ಭಾಳ ಅಭಿಮಾನ ಆದ ನಮ್ಗೆ, ನಾವು ಓಟ್ ಹಾಕ್ತೀವಿ ಅಂತಾರೆ. ಗ್ಯಾರಂಟಿಗಳು ಚಿಂತೆ, ಬಸ್ ಚಾರ್ಜ್ ಫ್ರೀ, ಅಕ್ಕಿ ಫ್ರೀ, ಆಮೇಲೆ ಕರೆಂಟ್ ಫ್ರೀ. ಅವಾಗೆಲ್ಲ ಕರೆಂಟ್ ವೈರ್ ತಗೊಂಡೋಗಿ ಯಾರನ್ನ ವೈರ್ ಹಾಕಿದ್ರೆ ಅಂತಂದ್ರೆ ತಾರಿಗೆ ವೈರ್ ಹಾಕಿದ್ರೆ KB ಅವ್ರು ಬಂದ್ ಗಿಸಿಂದ ವೈರ್ ತಕೊಂಡ್ ಗಿಸಿಂದ ಹೊಡೆಯ್ ಬಿಡ್ತಿದ್ರು ಆ ಕಡೆಗೆ. ಆದ್ರೆ ಈಗ ಅಂಥ ಪರಿಸ್ಥಿತಿ ಇಲ್ಲ. ಯಾಕಂತಂತಂದ್ರೆ ಕರೆಂಟ್ ಫ್ರೀ ಆದ್ಮೇಲೆ ಅವ್ರು ಯಾಕೆ ಬಂದ್ ಗಿಸಿಂದ ವೈರ್ ಕಿತ್ಕೊಂಡು ಹೋಗ್ತಾರೆ, ಹೌದಲ್ಲ? ಮತ್ತೆ ಇನ್ನೊಂದು, ಆಮೇಲೆ ಅಕ್ಕಿ ಅಂತಂತಂದ್ರೆ ಈ ಕನಿಷ್ಠ ಪಕ್ಷ ನಾವು ಅನ್ನ ನಮ್ಮ ಬೇಷನ್ ತಿನ್ಬೋದು. ಆ ಕಡೆಗೆ ಗಂಜಿ ಮಾಡಿಲ್ಲ.
ಸರ್ಕಾರ ಅಲ್ವಾ?
ಹೌದು, ಕೇಂದ್ರ ಸರ್ಕಾರ ಅಂತಲ್ಲ, ಹೌದು, ಕೇಂದ್ರ ಸರ್ಕಾರ ಇದು ಮಾಡಿದ್ದು ಯಾರು?
ರಾಜ್ಯದಲ್ಲಿ ದುಡ್ಡು ಕೊಡ್ತಾ ಇದಾರೆ.
ಆ ಯೋಜನೆಯನ್ನು ಜಾರಿಗೆ ತಂದವ್ರು ಯಾರು? ಇವ್ರು ಏನ್ ಮಾಡ್ಯಾರ ಬಿಜೆಪಿ ಹೇಳ್ರಿ? ಸ್ತ್ರೀ ಶಕ್ತಿ ಸಂಘಟನೆಯಿಂದ ಸ್ತ್ರೀಯರೆಲ್ಲ ಮಂದಿ ಒಂದುಗೂಡುವಂಗಾಯ್ತು. ಅದನ್ನ ಯಾರು ಮಾಡಿದ್ರು ಹೇಳಿ? ಯಾರು ಮಾಡಿದ್ರು? ಕಾಂಗ್ರೆಸ್ ಅವರೇ ಮಾಡಿದ್ರಲ್ವಾ? ಆಧಾರ್ ಕಾರ್ಡ್ ಯಾರು ಮಾಡಿದ್ರು? ಕಾಂಗ್ರೆಸ್ನವರೇ ಮಾಡಿದ್ರಲ್ವಾ? ಆಮೇಲೆ ಇದು ಮತ್ತೆ ಆಧಾರ್ ಕಾರ್ಡ್ನ ಯಾರು ಮಾಡಿದ್ರು? ಕಾಂಗ್ರೆಸ್ನವರೇ ಮಾಡಿದ್ರು. ಎಲ್ಲಾನು ಕಾಂಗ್ರೆಸ್ನವರೇ ಮಾಡ್ಯವ್ರೆ. ಈಗ GSTನೂ ಕಾಂಗ್ರೆಸ್ನವ್ರದೇ ಕೂಸದು. GST ಮಾಡಿದ್ದು ಕಾಂಗ್ರೆಸ್ನವರೇ. ಅದನ್ನ ಜಾರಿಗೊಳಿಸ್ಬೇಕಾದ್ರೆ ಅದರಲ್ಲಿ ಏನು ತಪ್ಪು ತಡಿಗಳವ ಎಲ್ಲನ್ನ ತೆಗೆದುಹಾಕಿ ಆಮೇಲೆ ಜಾರಿಗೊಳಿಸ್ಬೇಕಂತ ಮಾಡಿದ್ರು. ಈ ನರೇಂದ್ರ ಮೋದಿ ಅವರೇ ಅದಕ್ಕೆ ವಿರೋಧ ಮಾಡಿದ್ರಲ್ವಾ? ಮತ್ತೆ ಅದನ್ನೇ ಯಾಕೆ ಅವ್ರು ಪಾಸ್ ಮಾಡಿದ್ರು ಕೇಳಿ. ಎಲ್ಲ ಕಡೆ ಒಳ್ಳೆ ಅಭಿಪ್ರಾಯ ಇದೆ. ನಾವು ಕೂಡ ಎಲ್ಲ ಜನರನ್ನ ಕೇಳ್ಕೊಂತೀವಿ, ನಿಮ್ಮ ಮೂಲಕ ಕೇಳ್ಕೊತೀವಿ. ಎಲ್ಲರೂ ದಯಮಾಡಿ ಕಾಂಗ್ರೆಸ್ ಓಟ್ ಹಾಕ್ರಿ ಅಂತೇಳಿ ಅವರಲ್ಲಿ ಕೈ ಮುಗಿತೀವಿ ಎಲ್ಲ ಮಂದಿ.
ಇದು ಸುರಪುರದಲ್ಲಿ ಉಪಚುನಾವಣೆ ಇದೆ, ಬೈ ಎಲೆಕ್ಷನ್. ಒಂದು ಕಡೆ ರಾಜ ವೆಂಕಟಪ್ಪ ನಾಯಕ ಅವರ ಅಕಾಲಿಕ ಮರಣ, ಆ ಮರಣದ ನಂತರ ಈಗ ಬಿಜೆಪಿಯ ಹಳೆ ಹುಲಿ ರಾಜುಗೌಡ ವರ್ಸಸ್ ಈ ರಾಜ ವೇಣುಗೋಪಾಲ್ ನಾಯಕ್ ಇರುವಂತದ್ದು ಸ್ಪರ್ಧೆಯಲ್ಲಿ. ಜನರಿಗೆ ಎಲ್ಲೋ ಒಂದ್ ಕಡೆ ಸಿಂಪತಿ ಖಂಡಿತ ಜನರಲ್ಲಿದೆ. ಅದರ ಜೊತೆಗೆ ರಾಜ ವೇಣುಗೋಪಾಲ್ ನಾಯಕ್ ಅವರ ಏನು ಮುಂದಿನ ಭವಿಷ್ಯ, ಅವರು ಕೂಡ ಗೆಲ್ಬೇಕು ಅನ್ನೋದಿದೆ. ಜೊತೆಗೆ ರಾಜುಗೌಡರು ನೀರಿನ ಕೆಲಸ ಮಾಡಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ ತುಂಬಾ ಬಹಳಷ್ಟು. ಬನ್ನಿ ಮತ್ತಷ್ಟು ಜನರನ್ನ ಮಾತಾಡ್ಸೋಣ. ಸುರಪುರದಲ್ಲಿ ಬೈ ಎಲೆಕ್ಷನ್ ಹವಾ ಹೆಂಗಿದೆ ನೋಡೋಣ. ಚುನಾವಣೆ ಬಂತಲ್ಲ, ತಾಯಂದ್ರಿಗೆಲ್ಲ congress guarantee ಕೊಟ್ಟಿದೆಯಲ್ಲ, ಗೃಹಲಕ್ಷ್ಮಿ ಶಕ್ತಿ ಎಲ್ಲ ಕೊಟ್ಟಿದೆಯಲ್ಲ, ನಿಮ್ಗೆ ಬರ್ತಾ ಇದೆಯಾ? ಈಗ ಕಾಂಗ್ರೆಸ್ ಮತ್ತೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ನಿಮ್ಮ ಮತನ?
ಇಲ್ಲ ಇಲ್ಲ, ಇಲ್ಲ.
ಬಿಜೆಪಿಗೆ ಯಾಕೆ?
ಯಾವ್ದಕ್ಕನ ಒಂದ್ ಹಾಕ್ತಿವಿ ಆಯ್ತು. ಯಾರು ಈ ಬಟ್ಟಿ ತಗೊಂಡು ಏನ್ ಮಾಡ್ತೀರಿ, ಯಾರು ತಗೊಂಡು ಏನು ಒಬ್ರಿಗೆ ಕೊಡೋದಿಲ್ಲ, ಕೊಡ್ತೀವಿ ಕಲಾಸ ಆಯ್ತ್ರಿ.
ಅಲ್ಲ, ಅವ್ರಿವ್ರಿಗೆ ಅಂತ ಕೇಳ್ತಾ ಇಲ್ಲ. ಒಳ್ಳೆ ಇಲ್ಲ ಅಭಿವೃದ್ಧಿ ಮಾಡಿದವ್ರು ಯಾರು?
ಯಾರನ್ನ ಮಾಡಿ ಒಬ್ರಿಗೆ ಕೊಡ್,
ರಾಜೇಗೌಡರು ಇದ್ದಾಗ ಮಾಡಿದ್ರಾ ಇಲ್ಲ ರಾಜ ವೆಂಕಟಪ್ಪ ನಾಯಕ್ ಮಾಡಿದ್ರ?
ಅದು ನಮ್ಗೆ ಗೊತ್ತಿಲ್ಲ ರೀ. ನಾ ಹೆಣ್ಮಗಳ ನೀನು ಓದಿನೇ ಬಾರ್ದನೆ. ಯಾರೇ ಒಬ್ರಿಗೆ ಹಾಕ್ತೀವಿ, ಒಬ್ರಿಗೆ ಹಾಕಿ ಕಲಾಸ ಆಯ್ತು. ನೀನು ನಾನಂತ ನೀನಿಲ್ಲ, ಯಾರು ಒಳ್ಳೆ ಅಲ್ಲ.
ಏನಿಲ್ಲ, ಸುಮ್ನೆ ಒಬ್ರಿಗೆ ಹಾಕೋದು. ಹಂಗ ಹಾಕ್ಬಿಟ್ರೆ ಕೆಲಸ ಮಾಡೋರ್ಗೆ ಹಾಕ್ತಿದ್ರೆ ಮತ್ತೆ ಪಾಪ ಕೆಲಸ ಮಾಡೋರು ಬರ್ಲಿಲ್ಲ ಅಂದ್ರೆ ಹೆಂಗೆ?
ಅವ್ರು ಓದಿದವರಿಗೆ ಕೆಲಸ ಪಲಸ ಕೇಳ್ಬೇಕು. ನಮ್ಮ ದಂಡ ಕೋಡಿಗಳು ಏನ್ ತಿಳಿತದೆ? ಯಾರು ನಮ್ಮ ಮನೆ ಯಾರಾದ್ರೂ ಹಾಕ್ತೀವಿ ಬರ್ತೀರಿ, ಒಬ್ರಿಗೆ ಕೊಡೋದ ಕೊಡ್ಬೇಕಿಲ್ಲ. ಆಯ್ತು, ಧರ್ಮ ಅದ, ನಮ್ಮ ಧರ್ಮ ಅದ, ಯಾರ ಧರ್ಮ ಇಲ್ಲ ಅದು. <laughs> ಹೌದಿಲ್ಲ, ನಮ್ಮ ಧರ್ಮ ಅದಿಲ್ಲ. ಆಯ್ತು, ಕಲಾಸ ಅಷ್ಟೇ ತಿಳ್ಕೊಂಬಿಡ್ರಿ.
ಒಬ್ರಿಗೆ ಓಟ್ ಹಾಕ್ಬಿಡ್ತೀರಾ?
ಅಲ್ಲ, ಅರ್ಥ ಆಯ್ತ್ರಿ?
ಸುರಪುರಕ್ಕೆ ಏನ್ ಆಗ್ಬೇಕು?
ಏನಾಗ್ಬೇಕ್ರಿ ನಮಗನ? ನಾವು ವಯಸ್ಸಾಗ್ಯಾವ, ಹೊರ ಮರ ಹಿಡ್ದದ ಚಲೋ ಮಂದಿ ಕೇಳ್ರಿ ಹೇಳ್ತಾರೆ.
ಇಲ್ಲಿ ನೋಡ್ರಿ ಸರ್, ಯಾರ ಕೃಪೆ ಯಾರಿಗಿಲ್ಲ. ನಾವು ದುಡಿತಾಗ ನಮ್ಗ್ ಸಿಗೋದಿಲ್ಲ, ಹೌದಾ ಇಲ್ಲ? ಇಲ್ಲಿ ಶಾಸಕರು ಯಾರೇ ಬರ್ಲಿ ಅಭಿವೃದ್ಧಿ ಕೆಲಸ ಮಾಡ್ಬೇಕು. ಜನರಿಗೆ ಏನ್ ತೊಂದರೆ ಇದೆ? ಇಲ್ಲಿ ಹಾಸ್ಪಿಟ್ಲ್ ಇಲ್ಲ, ಮೊದ್ಲೇ ಮಾತು, ಒಳ್ಳೆ ಒಳ್ಳೆ ಕಾಲೇಜ್ ಇಲ್ಲ, ಎಜುಕೇಶನ್ ಮಾತ್ರ ಏನೂ ಇಲ್ಲ ಇಲ್ಲಿ. ಬರೇ ಜನರು ಕೇಳ್ತಾರ ಮನೆ ಮನೆ ಇಲ್ಲ, ಮಠ ಇಲ್ಲ, ಅದಿಲ್ಲ. ಮನೆ ಏನ್ರಿ ಎಲ್ಲರಿಗೂ ಇವತ್ತೆಲ್ಲ ನಾಳೆ ಹಾಗೆ ಆಗ್ತಾವ. ಮನೆ ಕೇಳ್ಬೇಡ್ರಿ, ಮಕ್ಳಿಗೆ ಭವಿಷ್ಯ ಕೇಳ್ರಿ. ಯಾಕಂದ್ರೆ ಈಗ ಆಲ್ರೆಡಿ ಎಷ್ಟೋ ಜನ ಎಜುಕೇಶನ್ ಸಲ ಬಡದಾಡಕತ್ತಾರ. ನಮ್ಮ ತಾಲೂಕು ಮಾತ್ರ ನಾಲ್ಕು ನಮ್ಮ ತಾಲೂಕು ಎಜುಕೇಶನ್ ಅನ್ನೋದೇ ಇಲ್ಲ ರೀ. ಎಲ್ಲ ಅಭಿವೃದ್ಧಿ ಮಾಡ್ತಾರ, ಗುಡ್ದಾಗ ಮಾಡ್ತಾರ ಎಲ್ಲ. ಶಾಲಾ ಕಾಲೇಜ್ಗಳಾಯ್ತು, ಹಾಸ್ಟೆಲ್ ಆಯ್ತು, ಲೇಡೀಸ್ ಹಾಸ್ಟೆಲ್ ಆಯ್ತು, ಎಲ್ಲ ಆಯ್ತು. ಲೇಡೀಸ್ ಮಕ್ಕಳು ಬೆಳಿಬೇಕಾದ್ರೆ ಎಷ್ಟು ತೊಂದರೆ ಗೊತ್ತಾ ಹೋಗ್ಬೇಕಾದ್ರೆ.
ಎಲ್ ಮಾಡ್ತಾರ ಅವರು ಅದೆಲ್ಲ?
ಇಲ್ಲಿ ಮೇ ಗುಡ್ಡದ ಹತ್ರ ಟೇಲರ್ ಮುಂದಲ ಸರ್, ಎಲ್ಲ ಆಫೀಸ್ ಇರೋ ಗುಡ್ಡದಾಗೆ ಅದಾವ ಸರ್.
ಇಲ್ಲಿ ಯಾಕೆ ಮಾಡಲ್ಲ?
ಅದು ಅವ್ರಿಗೆ ತಿಳಿ ಯಾವ ಇಲ್ಲಿ ಮಾಡಿದ್ರೆ ಮತ್ತೆ ಜನರು ಮತ್ತೆ ನಾಳೆ ಏನು ಕೇಳ್ಬೇಕಲ್ಲ. ಜಾಗ ಇಲ್ಲಿ ಕೇಳಿದ್ರೆ ಗೌರ್ಮೆಂಟ್ ಜಾಗ ಇಲ್ಲ ಅದಿಲ್ಲ ಅಂತ ಹೇಳಿ, ಅದು ಉದ್ರಿ ಗೌರ್ಮೆಂಟ್ ಜಾಗ, ಅದು ಫಾರೆಸ್ಟ್ ಜಾಗ ಮಾಡ್ಕೇತವ. ಇಲ್ಲಿ ಆದ್ರೆ ಖರೀದಿ ಮಾಡಿ ಮಾಡ್ಬೇಕಲ್ಲ. ಹಿಂಗಾಗಿ ಖರೀದಿ ಬೇಕಾದ್ರೆ ಗೌರ್ಮೆಂಟ್ ಸಲುವಾಗಿ ಎಲ್ಲಾ ಫೆಸಿಲಿಟಿ ಸಿಗ್ತಾವ, ಒಂದು ಹೊಲಾನು ಸಿಗ್ತದ ಗೌರ್ಮೆಂಟ್ ಮಾಡ್ಬೇಕಾದ್ರ, ಹೌದಲ್ರಿ?
ಹೌದು.
ಯಾರೇ ಮಾಡ್ಲಿ, ಯಾರೇ MLA ಬರ್ಲಿ, ಸಂತೋಷ ಅದ, ನಮ್ಗೇನು ತೊಂದರೆ ಇಲ್ಲ. ನಮಗೇನ್ ಬೇಕು, ಊರೊಳಗೆ ಒಂದು ಒಳ್ಳೆ ಹಾಸ್ಪಿಟ್ಲ್ ಬೇಕು, ಒಳ್ಳೆ ಎಜುಕೇಶನ್ ಬೇಕು, ಸ್ಕೂಲ್ ಕಾಲೇಜ್ ಬೇಕು.
ಸ್ಕೂಲ್ ಕಾಲೇಜ್ ಬೇಕು. ಯಾಕೆ ಇಷ್ಟು ವರ್ಷ ಆದ್ರೂ ಯಾಕೆ ಮಾಡ್ಲಿಲ್ಲ ಯಾರು?
ದುಡ್ಕೊಂಡ್ ತಿನ್ನಕ್ ಯಾರು ಮಾಡಿಲ್ಲ ಸರ್. ಎಲ್ಲ ತಮ್ಮ ತಮ್ಮ ಹೊಟ್ಟೆ ಪಾಡಿಗೋಸ್ಕರ ಗಳಿಕೆ ಮಾಡ್ತಾರ ಅಷ್ಟೇ. ಇಲ್ಲಿ ಏನಾಗಿದೆ ಅಂದ್ರ, ಮತ್ತ ಮೊದಲ್ ನಾವು ಕಾರ್ಯಕರ್ತರು ಏನಿದೀವಲ್ಲ, ಮತದಾರ ಏನಿದೇವಲ್ಲ, ರೊಕ್ಕ ತಿನ್ನೋದ್ ಬಿಡ್ಬೇಕು ಮೊದ್ಲು. ಅವ್ರು ರೊಕ್ಕ ಕೊಡ್ತಾರ 500 1000ಕ್ಕ, ನಾವು ಓಟ್ ಮಾರ್ಕೊಂಡ್ ತಿಂತೀವಿ, ಅವ್ರಿಗೆ ಹೋಗಿ ಕೇಳೋ ಅಧಿಕಾರ ನಮ್ಗೆ ಇರಲ್ಲ. ಯಾಕಂದ್ರ ತಿಂದ ಬಳಕ ಯಾರಿಗೇ ಆಗ್ಲಿ, ನಾವು ನಿನ್ಗೆ 10 ರೂಪಾಯಿ ಕೊಟ್ಟೆ ಅಂದ್ರೆ ನಿನ್ಗೆ ಐತಿ ಸುಮ್ ಕೂಡ ನೀನೇ ನಾನು ಮಾತಾಡೋಕೆ ಸುಮ್ ಕೂಡ ನೀವು ಪುಕ್ಸಟ್ಕು 10 ರೂಪಾಯಿ ಕೊಟ್ಟಿದ್ದೆ ಹಾಕಿ ನೋಟ್ ಅಂತ ಹೇಳ್ತಾರ. ಅದ್ರಂಗ ಯಾವುದೇ ಆಗ್ಲಿ ತಿನ್ನೋದ್ ಬಿಡ್ಬೇಕು, ರೊಕ್ಕ ತಿನ್ನೋದ್ ಬಿಡ್ರಿ. ಯಾರೇ MLA ಇರ್ಲಿ ಕರ್ಕೊಂಬರ್ಬೇಕು ನೋಡ್ರಿ.
ಅಭಿವೃದ್ಧಿ ಯಾಕ?
ನಮ್ಮ ಏರಿಯಾದಾಗ ಡೆವಲಪ್ ಇಲ್ಲ, ಚರಂಡಿ ಕೆಲಸ ಆಗ್ತಿಲ್ಲ, ಮನೆ ಮುಂದೆ ನೀರ್ ಹರಿತಾವ, ಕಾಲ್ರ ಬರಕತ್ತ, ಎಲ್ಲ ಕೇಳ್ಬೇಕು. ಅದು ಬಿಟ್ಟು ಹೋಗಿ ನಾವ್ ಒಂದ್ 100 200ಕ್ಕ ಎಲ್ಲ ಆಸೆ ಪಡ್ಬಾರ್ದು ಅಂತ ಹೇಳ್ತೀನಿ ಮತದಾರಿಗೆ, ಹೌದಲ್?
ನಿಜ ನಿಜ.
ಮತದಾರಿಗೆ ಆಸೆ ಪಡ್ಬಾರ್ದು ಒಟ್ಟ. ಇವತ್ತು ಕುಡಿಸ್ತಾರ, ಎಲೆಕ್ಷನ್ ಬಂದದ, ಇವತ್ತು 100 ಕುಡಿಸ್ತಾರ, 1000 ಖರ್ಚು ಮಾಡ್ತಾರ. ಎಲೆಕ್ಷನ್ ಮುಗಿದ್ಬಳಕ ಯಾರು ಕೇಳಲ್ಲ, ನಾವೇ ದುಡಿಬೇಕು, ನಾವೇ ತಿನ್ಬೇಕು.
ಹೌದು.
ಏನಿರೋದು ಒಂದ್ 15 ದಿವ್ಸ ಅಷ್ಟೇ ರೀ. 15 ಸಾವಿರ ಯಾರು ಕೇಳಲ್ಲ.
ನಿಜ. ಹೌದು.
ನಾವು ಮನ್ಯಾಗ ಉಪವಾಸ ಬಿದ್ವಿ ಅಂದ್ರೆ ಯಾರು ಕೇಳಲ್ಲ, ಯಾವ ಶಾಸಕರು ಕೇಳಲ್ಲ, ಯಾರು ಕೇಳಲ್ಲ. ಅದಕ್ಕೆ ಹೇಳ್ತೀನಿ, ಓಟ್ ನಿಯತ್ನಿಂದ ಹಾಕ್ರಿ. ಯಾರೇ MLA ಇರ್ಲಿ, ಕೆಲಸ ಬಂದು ಕರ್ಕಡ ಬಂದು ಕೆಲಸ ಮಾಡಕ್ ಹಚ್ಬೇಕು. ಹಂಗಾದ್ರೆ ಆಗ್ತದೆ, ಇಲ್ಲಾಂದ್ರೆ ಏನ್ ಆಗಲ್ಲ, ಹೌದಲ್ರಿ?
ಈ ಬಾರಿ ಯಾರು ಸುರಪುರಕ್ಕೆ ಒಂದು ಇದ್ದಿದ್ರಲ್ಲಿ ಒಳ್ಳೆ ವ್ಯಕ್ತಿ ಯಾರಾಗ್ಬೋದು?
ನೋಡಿ ಸರ್, ಎಲ್ಲಾರು ಒಳ್ಳೆ ವ್ಯಕ್ತಿನ ಅಂದ್ರೆ ಯಾರು ಕೆಟ್ಟರಿಲ್ಲ. ನಾವು ಕೆಟ್ಟರು, ಜನರು ಕೆಟ್ಟರು ಮೊದ್ಲೇ ಮಾತು, ಹೌದಾ ಇಲ್ಲ? ಎಲ್ಲಾರು ಒಳ್ಳೆಯವ್ರು ಅದಾರ ಅವ್ರ ಪಾಪ, ನಾವು ಕೆಟ್ಟರು.
ಕಾಂಗ್ರೆಸ್ ಗ್ಯಾರಂಟಿ ಕೊಟ್ಟಿದೆಯಲ್ಲ, ಇದರಿಂದ ಜನರಿಗೆ ಉಪಯೋಗ
ಸರ್ ಗ್ಯಾರಂಟಿ ಕೊಟ್ಟಿದ್ದೆ, ಬಟ್ ಇಲ್ಲ ಅಂತ ಹೇಳಲ್ಲ. ಗ್ಯಾರಂಟಿ ಕೊಟ್ಟಿದ್ದೆ, ಈಗ 2000 ರೂಪಾಯಿ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳಲ್ಲ. 2000ಲಿಂದ ಹಿಂದೆ ಎಷ್ಟೋ ಅನಾಜುಗಳ ರೇಟ್ ಏರಿದಾವ, ಹೌದಲ್ಲ? ಒಂದು ಸ್ಟ್ಯಾಂಪು 100 ರೂಪಾಯಿ ಸ್ಟ್ಯಾಂಪ್ ಇತ್ತು, ಇವತ್ತು 500 ರೂಪಾಯಿ ಸ್ಟ್ಯಾಂಪ್ ಆಗಿದೆ. ನಾವು ಅರ್ಥ ಮಾಡ್ಕೋಬೇಕು. ಅದು 1000 500 ಕೊಡ್ತಾರೆ, ಇಲ್ಲ ಅಂತ ಹೇಳಲ್ಲ. ನಮ್ಮ ದುಡ್ಡು ನಮಗೆ ಕೊಡ್ತಾರೆ, ಅವ್ರೇನು ಅವರಿಂದ ಮನೇಲಿಂದ ಕೊಡೋದಿಲ್ಲ, ಹೌದಲ್ರಿ? ಯಾರು ಕೊಡಲ್ಲ, ನಮ್ದೇ ಕಸ್ಕೋಬೇಕು, ನಮ್ದೇ ಕೊಡೋಕೆ. ಇವತ್ತು ನೋಡ್ರಿ, ಒಂದು ಕ್ವಾಟ್ರ್ ಕುಡಿಯೋಂಥ ಕ್ವಾಟ್ರ್ 50 ರೂಪಾಯಿ ಇತ್ತು, ಇವತ್ತು 100 ರೂಪಾಯಿ ಆಗ್ಯದ. ದುಡ್ಡೆಲ್ಲ ಅವ್ರದ್ದೇ ದುಡ್ಡೆಲ್ಲ ಅರ್ಧ ಹೋಗೋದು ಅಲ್ಲಿಗೆ, ಹೌದಲ್ಲ? ಎಲ್ಲ ವಿಚಾರ ಮಾಡ್ಬೇಕಂತ.
100ಕ್ಕೆ 100 ವೇಣುಗೋಪಾಲ್ ಅವರು ಅಭಿವೃದ್ಧಿ ಮಾಡ್ತಾರೆ.
ಯಾಕೆ ಅಂದ್ರೆ ಈಗ ಅನುಭವ ಇಲ್ಲ ಅಂತಾರ ಅವ್ರಿಗೆ.
ಕ್ವಾಲಿಫೈಡ್ ಅನುಭವ ಇದ್ರಲ್ಲ ತಗೊಂಡು ಏನು ಮಾಡ್ಬೇಕು? ಕ್ವಾಲಿಫೈಡ್ ಇದ್ರೆ ತಾವೇ ಅನುಭವ ಬರ್ತದ. ಎಜುಕೇಶನ್ ಇದ್ದಿಲ್ಲ ಅಂದ್ರೆ ಅನುಭವ ಎಲ್ಲಿಂದ ಬರ್ತದ? ಮಾಜಿ ಶಾಸಕರಿಗನ್ನ ಕ್ವಾಲಿಫೈಡ್ ಇದಾರೆ, ಇಂಜಿನಿಯರಿಂಗ್ ಇದಾರೆ ಅವ್ರು. ಬರೇ ಅಭಿವೃದ್ಧಿ ಅಲ್ಲ, ಸುಳ್ಳಿನ ಅಭಿವೃದ್ಧಿ ಭಾಳ ಆಗಿದೆ ರಾಜಗೌಡಲಿಂದ. ಏನು ಕೆಲಸ ಮಾಡಿದ್ ಹೇಳಿದ್ರಿ ಸರ್? ರೈತರ ಸಮಸ್ಯೆ ಬಗೆಹರಿಸ್ತಾರ? ಇಲ್ಲ. BJP ಪಕ್ಷನೇ ರೈತರ ವಿರೋಧ ಅದ, ರೈತರ ಪರ ಇಲ್ಲ. ಆದ್ರೆ ಓಟ್ ಹೆಂಗ್ ಕೊಡ್ಬೇಕು ಜನ?
ರಾಜ ವೇಣುಗೋಪಾಲ್ ನಾಯಕ್
100ಕ್ಕೆ 100 ಖಚಿತ. ಹೆಚ್ಚಿನ ಬಹುಮತದಿಂದ ರಾಜ ವೇಣುಗೋಪಾಲ್ ಅವರೇ ಗೆಲ್ತಾರೆ.
ಈ ಬರೋದು ಈ ಸಲ ಬರೇ ಕಾಂಗ್ರೆಸ್ ರೀ. ಈ ಸಲ ವಾದ ಬೇರೆಯವ್ರವ್ರು ಅಪ್ಪಾಜಿ ಅವ್ರು ಬಂದಿದ್ರು. ಈ ಅನುಕಂಪದ ಈ ಸಲ ಎಲ್ಲ ಜನ ಬೆಂಬಲ ಅದ ಅವ್ರಿಗೆ. ಬರೋದು ಕಾಂಗ್ರೆಸ್, 100ಕ್ಕೂ 100 ಗ್ಯಾರಂಟಿ ಕಾಂಗ್ರೆಸ್ ಬರೋದು. ಒಳ್ಳೆ ವ್ಯಕ್ತಿ ಯಾರು ಅವರು, ಎಲ್ಲರ ಮಕ್ಕಳು ಚಲೋ, ಎಲ್ಲರಿಗೂ ನೋಡ್ಕೊಂತ ಹೊಂಟ್ರ ಅವರು, ಒಳ್ಳೆ ಕೆಲಸ ಮಾಡ್ತಾರ ಅವ್ರು. ಬರೋದು ಕಾಂಗ್ರೆಸ್ ಗ್ಯಾರಂಟಿ, 100ಕ್ಕೂ 100 ಕಾಂಗ್ರೆಸ್ ಬರ್ತದೆ.
ಬಿಜೆಪಿ ಅವರು ಸಮೇತ ಒಳ್ಳೆ ರಾಜುಗೌಡ ಒಂದು ಒಳ್ಳೆ ಕ್ಯಾಂಡಿಡೇಟ್ ಅನ್ಸಲ್ಲ.
ಅವ್ರು ಮಾಡಿದ್ರು ಇಲ್ಲಿ ಊರಾಗ ಇರಂಗಿಲ್ಲ, ರೆಸ್ಪಾನ್ಸ್ ಕೊಡಂಗಿಲ್ಲ ಅಂತ ಭಾಳ ಜನ ಅವ್ರಿಗೆ ಇದು ಮಾಡ್ಲಾಕತ್ತಾರ. ಅದರ ಸಲ ಜಾರಿ ಬೆಂಗಳೂರು ಇರ್ತಾರ ಅವ್ರು.
ಜಾಸ್ತಿ ಬೆಂಗಳೂರಲ್ಲಿ
ಇಲ್ಲಿ ಬರೋದು ಕಾಂಗ್ರೆಸ್ 100ಕ್ಕೂ 100 ಗ್ಯಾರಂಟಿ.
ರಾಜ ವೇಣುಗೋಪಾಲ್ ನಾಯಕ್ ವರ್ಸಸ್ ರಾಜುಗೌಡ, ಯಾರು ಸೂಕ್ತ ಅಭ್ಯರ್ಥಿ ನಿಮ್ಮ ಕ್ಷೇತ್ರ ಅಭಿವೃದ್ಧಿ ಮಾಡಕ್ಕೆ?
ನಮ್ಮ ಕ್ಷೇತ್ರ ಅಭಿವೃದ್ಧಿ ಮಾಡಕ ಕಾಂಗ್ರೆಸ್ ಅಭ್ಯರ್ಥಿ ರಾಜ ವೇಣುಗೋಪಾಲ್ ನಾಯಕ್. ಅವ್ರ ತಂದೆಯಿಂದ ಮಾಡಿದ್ದೆಲ್ಲ ಅನುಕಂಪದ ಕೆಲಸಕ್ಕೆ ಇವರು ಬದ್ಧನಾಗಿ ನಿಂತಾರ. ಈ ಬಿಜೆಪಿ ಕ್ಯಾಂಡಿಡೇಟ್ ಎದುರಾಗಿ ನಿಂತು ಗೆದ್ದಿದ್ರು ರೂಲಿಂಗ್ ಪಾರ್ಟಿ ಇಲ್ಲ, ಅದ ಬಂದು ಗೆದ್ದು ಬೆಂಗಳೂರಿಗೆ ಕುಂದು ಬಿಡ್ತಾನ. ಮೊದಲೇ ರಾಜ್ಯ ಇದ್ದಾಗೆ ಮಾಡಿಲ್ಲ ಅಭಿವೃದ್ಧಿ ನಮ್ಮ ಕೆಲಸಕ್ಕೆ, Surapura ಅಭಿವೃದ್ಧಿ ಮಾಡಿಲ್ಲ. ಅವ್ರವ್ರ ಕಾರ್ಯಕರ್ತರು ಅದನ್ನೇ ಕಂಟ್ರೋಲ್ ಮಾಡೋದಾಗಿಲ್ಲ ಅವ್ರಿಗೆ. ಬಜೆಟ್ ತರ್ತಾನ, ಬೆಂಗಳೂರಿಗೆ ಕೊಡ್ತಾನ, ಅದು ಏನ್ ಮಾಡ್ಯಾರ ಏನಿಲ್ಲ, ಶೂನ್ಯ ಆಗ್ಯದ ಅಭಿವೃದ್ಧಿ ಕೆಲಸ. ಆದಷ್ಟು ಮಟ್ಟಿಗೆ ನಾವು ರಾಜು ಗೌಡಕ್ಕೆ ಬೆಂಬಲ ಮಾಡಲ್ಲ, ಕಾಂಗ್ರೆಸ್ಸೇ ಬೆಂಬಲ ಮಾಡ್ತೀವಿ. ಕಾಂಗ್ರೆಸ್ ಕೈಲಿ ನಮ್ಮ Surapura ಅಭಿವೃದ್ಧಿ ಆಗ್ತದೆ. ಉಪಚುನಾವಣೆ ಕಾಂಗ್ರೆಸ್ಸೇ ಗೆದ್ತದೆ ಈ ಸಲ.
ವೇಣುಗೋಪಾಲ್ ನಾಯಕ್.
ಯಾಕೆ
ಹಂಗಾದ್ರೆ ಗೆದ್ದ.
ತಂದೆಯವರು ಒಳ್ಳೆ ಕೆಲಸ ಮಾಡ್ಯಾರ, ನಮ್ಮ ಸಾಬ್ರು ಎಲ್ಲ ಒಳ್ಳೆ ಕೆಲಸ ಮಾಡ್ಯಾರ, ಅದಕ್ಕೆ ಗೆಲ್ಲುತ್ತಾರಂತ ಒಂದು ಇದು.
ಮಾಡಿದ್ದಾರೆ. ರಾಜುಗೌಡ್ರು ಯಾಕೆ ಆಗ್ಬಾರ್ದು? ಅವರು ಗೆದ್ದಿದ್ದಾರೆ, ಅವರು ಕೆಲಸ ಮಾಡಿಲ್ವಾ?
ಅವರು ಆಗ್ಬೋದು, ಅವ್ರು ಆಗ್ಬೇಡದನ್ನಂತ ನಮ್ಮ ಕಡೆ ಏನಿಲ್ಲ. ನಮ್ದು ಅಭಿಪ್ರಾಯ ಏನದ, ವೇಣುಗೋಪಾಲ್ ಗೆದಿಬೇಕನ್ನೋದು.
ಯಾರು ಈ ಬಾರಿ Surapura?
ರಾಜ ವೇಣುಗೋಪಾಲ.
ಯಾಕೆ?
ಕಾಂಗ್ರೆಸ್. ಅವ್ರ ತಂದೆಯವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ.
ಏನ್ ಒಳ್ಳೆ ಕೆಲಸ ಮಾಡಿದ್ರು ರಾಜ ವೆಂಕಟಪ್ಪ ನಾಯಕ್ ಅವರು?
ದುನಿಯಾದ ಮಾಡ್ಯಾರ ಬಡವ್ರ ಸಲಗ, ಗ್ಯಾರಂಟಿ ಇದು ಬಡವ್ರಿಗೆ ಭಾಳ ಸವಲತ್ತು ಆಗ್ಯದ. ಅದರ್ಲಿಂತ ಅವರೇ ಆರಿಸಿ ಬರ್ಬೇಕಂತ ನಮ್ಮ ಅಭಿಪ್ರಾಯ.
ಅವ್ರ ಮಗನೇ ಬರ್ಬೇಕು.
ಹಾಂ, ಅವ್ರ ಮಗನೇ ಬರ್ಬೇಕು.
ರಾಜುಗೌಡ್ರು ಈ ಸಾರಿ ಹೆಂಗಾದ್ರೆ ಗೆಲ್ಲೋದು?
ಇಲ್ಲ, ನಮ್ಮದು ಪಾರ್ಟಿ ಅದೇ ಇದೆಯಲ್ಲ, ಅದೇ ಯಾವಾಗಲೂ ಅದ್ರಲಿಂತ ನಾವು ಕಾಂಗ್ರೆಸ್ಸೇ ಬಂದೀವಿ, ಕಾಂಗ್ರೆಸ್ಸೇ.
ನಮ್ಮ ಕ್ಷೇತ್ರ ಈಗ ಅಭಿವೃದ್ಧಿ ಆಗಬೇಕಾದ್ರೆ ಈಗ ಮೇಲೆ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆ. ಆ ಕಾಂಗ್ರೆಸ್ ಸರ್ಕಾರದಿಂದ ಈ ನಮ್ಮ ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಒಬ್ಬ ಅಭ್ಯರ್ಥಿ ಬಂದರೆ ಮಾತ್ರ ಇಲ್ಲಿ ಅಭಿವೃದ್ಧಿ ಆಗ್ತದ. ಅಲ್ಲಿಂದ ನಮ್ಗೆ ಅಮೌಂಟ್ ಯೋಜನೆಗಳು ಬರ್ತಾವ.
ಯೋಜನೆಗಳು ಬರ್ತಾವೆ, ಅನುದಾನ ಬರ್ತವೆ.
ಆದರೆ ಬೇರೆ ಪಕ್ಷದವ್ರು ಬಂದ್ರೆ ಆ ಯೋಜನೆಗಳು ಇಲ್ಲಿ ಕೊಡಲ್ಲ, ಯಾವುದೇ ಕೆಲಸಗಳು ಆಗಲ್ಲ. ಅದ್ರಗೋಸ್ಕರಾಗಿ ನಾವು ಇಲ್ಲಿ ಕಾಂಗ್ರೆಸ್ ಬಂದರೆ ಒಂದು ಒಳ್ಳೆಯದು ನನ್ನ ಅನಿಸಿಕೆ.
ಹಾಗೆ ಆ ಕಾರಣಕ್ಕೆ ಇಲ್ಲ ಅಂದ್ರೆ ತಂದೆ ತೀರ್ಕೊಂಡ್ರು ಅಂತ ಮಗನಿಗೆ ಅಥವಾ ಆತರ ಸಿಂಪತಿನ
ಸಿಂಪತಿ ಇದೆ. ಯಾಕಂದ್ರೆ ಅವರು ಕೇವಲ 9 ತಿಂಗಳಲ್ಲಿ ತಾವು ವಿಧಿವಶವಾದಾರಲ್ಲ, ಅದಕ್ಕೋಸ್ಕರ ಆ ಸಿಂಪತಿ ಮಗನಿಗೆ ಒಂದು ಹಾಕಿದ್ರೆ ಇದು ಇವ್ರನ್ನು ಯಾವ ರೀತಿ ರಾಜಕಾರಣಿ ಮಾಡ್ತಾರ ಅನ್ನೋದು ಒಂದು ಇದು ಇರ್ತದೆ ರೀ. ಈಗ ಒಬ್ಬರೇ ಮೇಲೆ ಹೋದ ಹೊತ್ನಾಗ ಎದುರಾಳಿ ಬೇಕಾಗ್ತದೆ. ಇವರು ಎದುರು ಈ ಸಲ ಆರಿಸಿ ಬಂದ ಹೊತ್ನಾಗ ಇವ್ರದ್ದು ಹೆಂಗ ಅಧಿಕಾರವನ್ನ ನಡೆಸ್ತಾರ ಅನ್ನೋದು ಒಂದು ಇದು ರೀ ನಮ್ಮ ಅಭಿಪ್ರಾಯ.
ಬದಲಾವಣೆ
ಬದಲಾವಣೆ ನೋಡ್ರಿ, ರಾಜ ವೆಂಕಟಪ್ಪ ನಾಯ್ಕ ಅವ್ರು ಮಾಡ್ಯಾರ ಸುರಪುರಕ್ಕೆ. ರಾಜ ವೇಣುಗೋಪಾಲ್ ನಾಯ್ಕ ಬಂದ್ರೆ ಚಲೋ, ಚೆನ್ನಾಗಿ
ಯಾಕೆ ಏನ್ ಮಾಡಿದಾರೆ, ಏನ್ ಮಾಡ್ಬೇಕು ಇನ್ ಮುಂದೆ ಇಲ್ಲಿ?
ಎಲ್ಲ ವರ್ಕ್ ಮಾಡಿದ್ದಾರೆ ಅವ್ರು. ಏನು CC road ಮಾಡಿಸ್ಯಾರೆ, ಚರಂಡಿಗಳು ಮಾಡಿಸಿದ್ದಾರೆ. ಜನರ ಸೇವೆ ಹಗಲ ರಾತ್ರಿ ಎನಿ ಟೈಮ್ ಅವ್ರು ಬಂದು ವರ್ಕ್ ಮಾಡ್ಯಾರ. ನೋಡಿದಂತ ನಡೆದ್ರೆ ಕಾಂಗ್ರೆಸ್ ಸರ್ಕಾರ.
ಕಾಂಗ್ರೆಸ್ ಸರ್ಕಾರ.
ಓಕೆ,
ಹಾಗಾದ್ರೆ ಈ ಬಾರಿ ಮತ್ತೊಮ್ಮೆ ಅವ್ರ ಮಗನೇ ಬರ್ತಾರೆ.
ಬರ್ತಾರೆ, 100ಕ್ಕೆ 100 ಬರ್ತಾರೆ ಅವ್ರು.
ಸುರಪುರದಲ್ಲಿದ್ದೀವಿ, ಉಪಚುನಾವಣೆ ಇದೆ. ಇಲ್ಲಿ ರಾಜ ವೆಂಕಟಪ್ಪ ನಾಯಕ್ ಅವರ ಅಕಾಲಿಕ ಮರಣ ನಂತರ ಅವರ ಪುತ್ರ ರಾಜ ವೇಣುಗೋಪಾಲ್ ನಾಯಕ್ ಒಂದ್ ಕಡೆ ಇದ್ರೆ, ರಾಜುಗೌಡ 2004ರಿಂದ ಗೆಲ್ತಾ ಇರುವಂತ ಬಿಜೆಪಿಯ ಶಾಸಕರು ಹಿಂದೆ ಈಗ ಮಾಜಿ ಶಾಸಕರು ಅವರಿದ್ದಾರೆ ಕಣದಲ್ಲಿ. ಆದ್ರೆ ಎಲ್ಲೋ ಒಂದ್ ಕಡೆ ಜನರ ಒಲವು ಕಾಣಿಸ್ತಾ ಇರೋದು ಸಿಂಪತಿಯ ಕಡೆಗೆ. ಜೊತೆಗೆ ರಾಜ ವೆಂಕಟಪ್ಪ ನಾಯಕ ಕೆಲಸ ಮಾಡಿದ್ರು, ರಾಜ ವೆಂಕಟಪ್ಪ ನಾಯಕ ಅವರ ಕೆಲಸಗಳ ಬಗ್ಗೆ ಇಲ್ಲಿನ ಜನರಿಗೆ ಒಲವಿದೆ. ಎಲ್ಲ ಒಂದ್ ಕಡೆ ರಾಜುಗೌಡರು ನೀರಿನ ಕೆಲಸಗಳನ್ನ ಮಾಡಿದ್ದಾರೆ ಅನ್ನುವಂಥದ್ದು ಇದ್ರೂ ಕೂಡ ಅವ್ರು ಬೆಂಗಳೂರಿನಲ್ಲಿ ಇರ್ತಾರೆ ಯಾವಾಗ್ಲೂ, ಅವ್ರು ಯಾವಾಗ್ಲೂ ಕೂಡ ಇಲ್ಲಿ ಕ್ಷೇತ್ರಕ್ಕೆ ಬರಲ್ಲ ಅನ್ನುವಂಥದ್ದು ಜನರ ಒಂದು ದೂರು. ಹಾಗಾಗಿ ಬಹುಶಃ ಜಾಸ್ತಿ ಒಲವು ಸಿಂಪತಿಯ ಕಡೆಗೆ ಹಾಗೆ ರಾಜ ವೇಣುಗೋಪಾಲ್ ನಾಯಕ್ ಕಡೆಗೆ ಕಾಣಿಸ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಫಿಜೋ ಜೊತೆ ಓಂ, ಒನ್ ಇಂಡಿಯಾ ಕನ್ನಡಕ್ಕಾಗಿ ಸುರಪುರದಿಂದ.